ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ರಾಷ್ಟ್ರ ರಾಜಧಾನಿ ದೆಹಲಿ, ಅಲ್ಲಿಯ ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂದ್ರೆ ಆ ಕೆಂಪು ಕೋಟೆಯ ಆಸುಪಾಸಿನ ಪ್ರದೇಶ. ಅಂತಹ ಪ್ರದೇಶದಲ್ಲಿ ನಿನ್ನೆ ಸಂಜೆ ಆರು ಐವತ್ತ ಐದರ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಕಾರು ಸ್ಫೋಟಗೊಳ್ಳುತ್ತೆ. ಆ ಕಾರಿನ ಬೆಂಕಿ ಸುತ್ತಮುತ್ತ ಇದ್ದಂತ ಕಾರುಗಳಿಗೂ ಕೂಡ ಆವರಿಸಿಕೊಳ್ಳುತ್ತೆ. ಆ ಸ್ಫೋಟದಲ್ಲಿ ಎಂಟು ಮಂದಿ ಅಮಾಯಕರು, ಯಾವುದೇ ತಪ್ಪನ್ನ ಮಾಡದಂತ, ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ದಂತ ಎಂಟು ಮಂದಿ ಅಮಾಯಕರು ಬಲಿ ಆಗಿದ್ದಾರೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೆ ಸಿಕ್ಕಿದ್ದು ಕೇವಲ ಪ್ರಾಥಮಿಕ ಮಾಹಿತಿ ಮಾತ್ರ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಇವತ್ತು ಮಧ್ಯಾಹ್ನ ಸುಮಾರಿಗೆ ಸ್ವಲ್ಪ ಸಿಗಬಹುದು. ಅಂದ್ರೆ ಘಟನೆಯ ಹಿನ್ನೆಲೆ ಏನು, ಘಟನೆಗೆ ಯಾರ ಕಾರಣ, ಏನು ಎತ್ತ ಅಂತ ಹೇಳಿ. ಸದ್ಯಕ್ಕೆ ಸಿಗ್ತಿರೋದು ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳ್ತಿರುವಂತಹ ಒಂದಷ್ಟು ಹೇಳಿಕೆ. ಪ್ರತ್ಯಕ್ಷದರ್ಶಿಗಳ ಮಾತನ್ನ ಕೇಳ್ತಾ ಇದ್ರೆ ಎಂಥವರ ಎದೆ ನಡುಗೋದಿಕ್ಕೆ ಶುರುವಾಗಿಬಿಡುತ್ತೆ. ಯಾಕಂದ್ರೆ ಆ ಸ್ಫೋಟ ಆಗ್ತಾ ಇದ್ದ ಹಾಗೆ ಮನುಷ್ಯನ ದೇಹ ಛಿದ್ರ ಛಿದ್ರವಾಗಿ ರಸ್ತೆಯ ತುಂಬೆಲ್ಲ ಬೀಳೋದಿಕ್ಕೆ ಶುರುವಾಗಿಬಿಡುತ್ತೆ. ಅಷ್ಟು ಭೀಕರವಾಗಿತ್ತು ಆ ಸ್ಫೋಟ ಅನ್ನೋದನ್ನ ಪ್ರತ್ಯಕ್ಷದರ್ಶಿಗಳು ವಿವರಿಸಿ ಹೇಳ್ತಾ ಇದ್ದಾರೆ. ಅದರ ಆಚೆಗೆ ಈಗ ಸಾ ನಾನಾ ರೀತಿಯಾದಂತಹ ಡೌಟ್, ನಾನಾ ರೀತಿಯಾದಂತಹ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಸಿಗ್ತಿರುವಂತ ಮಾಹಿತಿ ಅಂದ್ರೆ ಆರಂಭದಲ್ಲಿ ಇಕೋ ಕಾರ್ ಅಂತ ಹೇಳಲಾಗಿತ್ತು, ಆದ್ರೆ ಅದು I twenty car ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಆ ಪಾರ್ಕಿಂಗ್ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಮೂರು ಗಂಟೆಗಳ ಕಾಲ ಆ ಕಾರ್ ಇತ್ತು. ಆ ಪಾರ್ಕಿಂಗ್ ಪ್ರದೇಶದಿಂದ ಪಾರ್ಕ್ ಮಾಡಿದ್ದಂತ ಕಾರನ್ನ ಮೇನ್ ರೋಡ್ಗೆ ತರ್ತಾ ಇದ್ದ ಹಾಗೆ, ಸಿಗ್ನಲ್ ಬಳಿ ಬರ್ತಾ ಇದ್ದ ಹಾಗೆ ಆ ಕಾರು ಸ್ಫೋಟಗೊಳ್ಳುತ್ತೆ. ಹೀಗಾಗಿ ಆರಂಭದಲ್ಲಿ ಹೇಳಲಾಗಿತ್ತು ಸಿ ಎನ್ ಜಿ ಬ್ಲಾಸ್ಟ್ ಅಂತದೇನಾದ್ರೂ ಇರಬಹುದು ಎನ್ನುವಂತ ರೀತಿಯಲ್ಲಿ. ಆದ್ರೆ ಅದಾದ ಬಳಿಕ ಸಿಗ್ತಿರುವಂತ ಒಂದಷ್ಟು ಕ್ಲಾರಿಟಿ ಏನಪ್ಪಾ ಅಂದ್ರೆ, ಒಂದು ಇದು ಆತ್ಮಾಹುತಿ ಬಾಂಬ್ ದಾಳಿ ಆಗಿರಬಹುದು ಅಂತ. ಕಾರಣ, ಕಾರ್ನಲ್ಲಿ ಇದ್ದಂತ ಮೂವರು ಕೂಡ ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದ್ದಾರೆ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಆ ಮೂವರು ತಮ್ಮನ್ನೇ ತಾವು ಸ್ಫೋಟಿಸಿಕೊಂಡಿರಬಹುದು ಎನ್ನುವ ರೀತಿಯಲ್ಲೂ ಕೂಡ ಅಂದಾಜನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅಥವಾ ಆ ಸ್ಫೋಟಕಗಳನ್ನ ಅವರು ಕಾರ್ನಲ್ಲಿ ಸಾಗಿಸುವಂತಹ ಸಂದರ್ಭದಲ್ಲಿ ಹಾಗೇನಾದ್ರೂ ಎಡವಟ್ಟಾಗಿ ಆ ಸ್ಫೋಟ ಸಂಭವಿಸ್ತಾ ಇಂಥದೊಂದು ಚರ್ಚೆಯೂ ಕೂಡ ಇದೀಗ ನಡೀತಾ ಇದೆ. ಯಾಕಂದ್ರೆ ಸಿ ಎನ್ ಜಿ ಬ್ಲಾಸ್ಟ್ ಆಗಿದ್ರೆ ಈ ಪರಿಯಾಗಿ ಸಾವು ನೋವು ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇತ್ತು. ಆದ್ರೆ ಇದು ವಿಧ್ವಂಸಕ ಕೃತ್ಯವೇ ಆಗಿರಬಹುದು, ಆ ಕಾರಣಕ್ಕಾಗಿ ಈ ಪರಿಯಾದಂತ ಸಾವು ನೋವು ಆಗಿದೆ ಎನ್ನುವಂತ ಚರ್ಚೆ ಇದೆ. ಈ ಹಂತದಲ್ಲಿ ಹೀಗೆ ಆಗಿದೆ ಅಂತ ನಾವು ಅಂದಾಜನ್ನ ಮಾಡೋದಿಕ್ಕೆ ಸಾಧ್ಯವೇ ಇಲ್ಲ. ಅದರ ಆಚೆಗೆ ಪೊಲೀಸರಿಗೆ ಸಿಕ್ಕಿರುವಂತ ಒಂದು ಹಿಂಟ್ ಅಥವಾ ಒಂದು ಮಾಹಿತಿ ಏನಪ್ಪಾ ಅಂದ್ರೆ ಆ ಕಾರು ಯಾರಿಗೆ ಸೇರಿದ್ದು ಎನ್ನುವಂತ ಮಾಹಿತಿ. ಆತ ಮೂಲತಃ ಪುಲ್ವಾಮದ ತಾರಿಕ್ ಎನ್ನುವಂತ ವ್ಯಕ್ತಿ, ತಾರಿಕ್ ಅಲಿಯಾಸ್ ಡಾಕ್ಟರ್ ಉಮರ್ ಆತನ ಹೆಸರು. ಆತನಿಗೆ ಸೇರಿದ್ದಂತ ಕಾರು. ಸ್ವತಃ ಆತನೇ ಕಾರ್ನ ಒಳಗಡೆ ಇದ್ನ ಅಥವಾ ಆ ಕಾರನ್ನ ಆತ ಬೇರೆ ಯಾರಿಗಾದ್ರೂ ಕೊಟ್ಟಿದ್ನ, ಅವೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗ್ಬೇಕಿದೆ. ಈ ಡಾಕ್ಟರ್ ಉಮರ್ ಅಲಿಯಾಸ್ ತಾರಿಕ್ ಎನ್ನುವಂತ ವ್ಯಕ್ತಿ ಹರಿಯಾಣದ ಫರೀದಾಬಾದ್ನಲ್ಲಿ ಕೆಲವು ದಿನಗಳ ಹಿಂದೆ ಈ ಕಾರನ್ನ ಪರ್ಚೇಸ್ ಮಾಡಿದ್ದ.
ಹೀಗಾಗಿ ಇನ್ನೊಂದಷ್ಟು ಅನುಮಾನ ಅಂದ್ರೆ, ಇಂಥದೊಂದು ವಿಧ್ವಂಸಕ ಕೃತ್ಯಕ್ಕೆ ಈತ ಏನಾದ್ರೂ ಕಾರನ್ನ ಪರ್ಚೇಸ್ ಮಾಡಿದ್ನಾ, ಏನ್ ಕತೆ, ಎಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಸದ್ಯ ಆ ಡಾಕ್ಟರ್ ಉಮಾರ್ ಏನಾದ್ರೂ ಬದುಕಿದ್ರೆ ಆತನನ್ನ ವಶಕ್ಕೆ ಪಡಿಬೇಕು ಅಂತ ಜಮ್ಮು ಕಾಶ್ಮೀರ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅಥವಾ ಆತ ಏನಾದ್ರೂ ಸಾವನ್ನಪ್ಪಿದ್ರೆ, ಆತ ಕಾರ್ನೊಳಗಡೆ ಇದ್ದು ಸಾವನ್ನಪ್ಪಿದ್ರೆ ಆತನೇನ ಇದು ಅಂತ ಖಚಿತಪಡಿಸಿಕೊಳ್ಳೋದಿಕ್ಕೆ ಡಿ ಎನ್ ಎ ಪರೀಕ್ಷೆಯನ್ನ ಈಗಾಗಲೇ ನಡೆಸಲಾಗ್ತಾ ಇದೆ. ಇದು ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿ. ಒಟ್ಟಾರೆಯಾಗಿ ಯಾರೇ ಕೃತ್ಯವನ್ನ ಎಸಗಿರಬಹುದು, ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಇಡೀ ದೇಶ ಇದೀಗ ಆಗ್ರಹಿಸ್ತಾ ಇದೆ. ಯಾಕಂದ್ರೆ ಅಲ್ಲಿ ಬಲಿಯಾದಂಥವರು ಎಂಟು ಮಂದಿ ಅಮಾಯಕರು. ಆ ವಿಚಾರವನ್ನು ಸ್ವಲ್ಪ ಪಕ್ಕಕ್ಕಿಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ವಿಸ್ತೃತವಾಗಿ ನಿಮಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಲುಪಿಸಿದ್ದೇನೆ. ಅದರ ಆಚೆಗೆ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಒಂದಷ್ಟು ವಿವರವನ್ನು ನೋಡ್ತಾ ಹೋಗೋಣ. ಯಾಕೆ ಇದು ಉಗ್ರ ಕೃತ್ಯ ಅನಿಸ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಕ್ಲಾರಿಟಿ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಬಂಧುಗಳೇ, ಹೆಚ್ಚು ಕಡಿಮೆ ಒಂದು ವಾರದಿಂದ ನಮ್ಮ ದೇಶದಲ್ಲಿ ಒಂದಷ್ಟು ಕಾರ್ಯಾಚರಣೆ ನಡೀತಾ ಇದೆ. ಅದು ಉಗ್ರರ ವಿರುದ್ಧದ ಕಾರ್ಯಾಚರಣೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ನಾವು ಹಿಂದೆ ಎಲ್ಲ ಹೇಳ್ತಾ ಇದ್ವಿ, ಉಗ್ರರು ಅಂದ್ರೆ ಅನಕ್ಷರಸ್ಥರಾಗಿರ್ತಾರೆ, ಅವ್ರಿಗೆ ಯಾವುದೇ ಶಿಕ್ಷಣ ಇರೋದಿಲ್ಲ, ಏನೂ ಕೂಡ ತಿಳ್ಕೊಂಡಿರೋದಿಲ್ಲ, ಹೀಗಾಗಿ ಆರಾಮಾಗಿ ಅವರ ಬ್ರೈನ್ ವಾಶ್ ಅನ್ನ ಮಾಡ್ಲಾಗತ್ತೆ, ಅಂತಹ ಅಮಾಯಕರನ್ನ ಉಗ್ರ ಕೃತ್ಯಕ್ಕೆ ಬಳಸಿಕೊಳ್ಳಲಾಗುತ್ತೆ ಎನ್ನುವ ರೀತಿಯಲ್ಲಿ ಒಂದಷ್ಟು ವಾದ, ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಇತ್ತು. ಆ ಚರ್ಚೆಗೆ ಪೂರಕವಾಗಿ ಆಗಾಗ ಒಂದಷ್ಟು ಉದಾಹರಣೆಗಳನ್ನು ಕೂಡ ನಾವು ನೋಡ್ತಾ ಇದ್ವಿ. ಆದ್ರೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಒಂದು ವಾರದ ಕಾರ್ಯಾಚರಣೆಯಲ್ಲಿ ಬಂಧನಕ್ಕೊಳಗಾದಂತ ಶಂಕಿತ ಉಗ್ರರು ಯಾರೂ ಕೂಡ ಅವಿದ್ಯಾವಂತರಲ್ಲ, ಯಾರೂ ಕೂಡ ಸಣ್ಣ ಪುಟ್ಟ ಹುದ್ದೆಯಲ್ಲಿ ಇದ್ದಂಥವರಲ್ಲ, ಅವರೆಲ್ಲರೂ ಕೂಡ ವಿದ್ಯಾವಂತರು, ಸುಶಿಕ್ಷಿತರು, ಬಹಳ ಚೆನ್ನಾಗಿ ಓದ್ಕೊಂಡಿದ್ದಂಥವರು, ಡಾಕ್ಟರ್ ಆಗಿದ್ದಂಥವರು, ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ದಂಥವರು. ಈಗ ಇರುವಂತಹ ಪ್ರಶ್ನೆ ಅಂದ್ರೆ, ಹಾಗಾದ್ರೆ ಯಾಕೆ ಹೀಗಾಗ್ತಿದೆ, ಇವರ ಮೋಟಿವ್ ಏನು? ಇಷ್ಟು ಚೆನ್ನಾಗಿ ಓದ್ಕೊಂಡು ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ದಂಥವ್ರು ಯಾವ ದೇಶದ ಗಾಳಿಯನ್ನ ಸೇವಿಸ್ತಾ ಇದ್ದಾರೋ, ಅನ್ನವನ್ನ ತಿಂತ ಇದ್ದಾರೋ, ಆ ದೇಶಕ್ಕೆ ದ್ರೋಹ ಬಗೆಯುವ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರಂದ್ರೆ ಇವರ ತಲೆ ಒಳಗಡೆ ಏನು ಬರ್ತಾ ಇದೆ, ಇವರ ಉದ್ದೇಶ ಏನು, ಎಲ್ಲವೂ ಕೂಡ ಸಹಜವಾಗಿ ನಮ್ಮಲ್ಲಿ ಕಾಡುವಂತ ಪ್ರಶ್ನೆ. ಇದೇನು ಒಂದು ವಾರದ ಕಾರ್ಯಾಚರಣೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಮೊದಲಿಗೆ ಏನ್ ಮಾಡ್ತಾರೆ ಅಂದ್ರೆ, ಗುಜರಾತ್ನಲ್ಲಿ ಓರ್ವ ವೈದ್ಯನನ್ನ ಅರೆಸ್ಟ್ ಮಾಡ್ತಾರೆ. ನೋಡಿ, ಇಂಟ್ರೆಸ್ಟಿಂಗ್ ಮಾಹಿತಿ. ಆತ ಡಾಕ್ಟರ್. ಆ ಡಾಕ್ಟರ್ ಏನ್ ಮಾಡಿದ್ದ ಅಂದ್ರೆ, ಆತ ಚೆನ್ನೈನಲ್ಲಿ ಮೆಡಿಕಲ್, ಚೀನಾದಲ್ಲಿ ಆತ ಮೆಡಿಕಲ್ ಅನ್ನ ಓದ್ಕೊಂಡು ಬಂದಿದ್ದಂತೆ. ಅದಾದ ಬಳಿಕ ಆತ ಕೆಮಿಕಲ್ ಬಾಂಬ್ ಅನ್ನ ಇಟ್ಕೊಂಡಿದ್ದ ತನ್ನ ಬಳಿ. ಅಂದ್ರೆ ತಾನು ಸಾಯಿಸಿದ್ದು ಗೊತ್ತಾಗಬಾರ್ದು ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಅದು ಕೆಮಿಕಲ್ ಬಾಂಬ್ ಸ್ಫೋಟ ಅಂತದೇನು ಕೂಡ ಆಗೋದಿಲ್ಲ, ಇದ್ದಕ್ಕಿದ್ದ ಹಾಗೆ ಜನ ಕುಸ್ದು ಬಿದ್ದು ಸತ್ತು ಹೋಗಿಬಿಡ್ತಾರೆ. ಅಂಥದ್ದೊಂದು ಕೆಮಿಕಲ್ ಬಾಂಬ್ ಅನ್ನ ಆತ ಇಟ್ಕೊಂಡಿದ್ದ, ಒಂದು ವಿಧ್ವಂಸಕ ಕೃತ್ಯವನ್ನ ನಡೆಸಬೇಕು ಎನ್ನುವ ಕಾರಣಕ್ಕಾಗಿ ಮೊದಲು ಆತನನ್ನ ಅರೆಸ್ಟ್ ಮಾಡ್ಲಾಗತ್ತೆ, ಒಂದು ಕೇಸ್. ಅದಾದ ಬಳಿಕ ನಿನ್ನೆ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕೊಟ್ರು. ಆ ಮಾಹಿತಿಯಲ್ಲಿ ಅವರು ಬಿಚ್ಚಿಟ್ಟಂತಹ ವಿವರಗಳು ಏನೇನಪ್ಪಾ ಅಂದ್ರೆ, ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ.
ಸಾಕಷ್ಟು ಎ ಕೆ ಫಾರ್ಟಿ ಸೆವೆನ್ ಗನ್ಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಸಣ್ಣ ಪುಟ್ಟ ಪಿಸ್ತೂಲು ಅದು ಇದು ಹೀಗೆ ಬೇಕಾದಷ್ಟು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಬಹಳ ಗಮನ ಸೆಳೆತಿರುವಂತಹ ವಿಚಾರ ಅಂದ್ರೆ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ. ನೀವು ಯೋಚನೆ ಮಾಡಿ, ಪುಲ್ವಾಮಾದಲ್ಲಿ ಅರವತ್ತು ಕೆಜಿಯಷ್ಟು ಆರ್ ಡಿ ಎಕ್ಸ್ ಅನ್ನ ಬಳಸಲಾಗಿತ್ತು. ಆ ಅರವತ್ತು ಕೆಜಿ ಸ್ಫೋಟಕ ಎಂಥ ವಿಧ್ವಂಸಕ ಕೃತ್ಯವನ್ನ ಎಸಗಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಏನಾದರೂ ಸ್ಫೋಟಕ ಏನಾದರೂ ಕೃತ್ಯಕ್ಕೆ ಬಳಕೆ ಆಗಿದ್ದರೆ, ಕಾರ್ಯಾಚರಣೆಯಲ್ಲಿ ಅದನ್ನ ವಶಕ್ಕೆ ತೆಗೆದುಕೊಳ್ಳದೆ ಅದೇನಾದ್ರೂ ಬಳಕೆ ಆಗಿದ್ದರೆ ದೇಶದ ಒಳಗಡೆ ಅತ್ಯಂತಹ ವಿಧ್ವಂಸಕ ಕೃತ್ಯ ನಡೀತಾ ಇತ್ತು ಅನ್ನೋದನ್ನ ಯೋಚನೆ ಮಾಡಿ. ಇದನ್ನು ಪತ್ತೆ ಹಚ್ಚಿದ್ ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಏನಾಯ್ತು, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಈ ಜಮ್ಮು ಕಾಶ್ಮೀರದ ಒಂದಷ್ಟು ಭಾಗದಲ್ಲಿ ಗೋಡೆಗಳ ಮೇಲೆ ಪೋಸ್ಟರ್ ಅನ್ನ ಅಂಟಿಸಿರ್ತಾರೆ. ಈ ಜೈಷ್ ಸಂಘಟನೆಯ ಹೆಸರಲ್ಲಿ ಪೋಸ್ಟರ್ಗಳನ್ನ ಅಂಟಿಸಿರ್ತಾರೆ. ಅದರಲ್ಲಿ ಪೊಲೀಸರಿಗೆ ಬೆದರಿಕೆಯನ್ನ ಹಾಕಲಾಗಿರುತ್ತೆ, ದೇಶವಾಸಿಗಳಿಗೆ ಬೆದರಿಕೆಯನ್ನ ಹಾಕಲಾಗಿರುತ್ತೆ, ಸೇನೆಗೆ ಬೆದರಿಕೆಯನ್ನ ಹಾಕಲಾಗಿರುತ್ತೆ. ಆ ಪೋಸ್ಟರ್ ಅನ್ನ ಅಂಟಿಸಿದ್ ಯಾರು ಅಂತ ಹೇಳಿ ಪೊಲೀಸರು ಕಾರ್ಯಾಚರಣೆಯನ್ನ ಆರಂಭಿಸ್ತಾರೆ. ಸಿಸಿಟಿವಿ ದೃಶ್ಯ ಅದೆಲ್ಲದರ ಆಧಾರದ ಮೇಲೆ ಓರ್ವ ವೈದ್ಯನನ್ನ ಬಂಧಿಸಲಾಗುತ್ತೆ. ಆತ ಮೊದಲು ಉತ್ತರ ಪ್ರದೇಶದ ಒಂದು ಭಾಗದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತವನು. ಆತನ ಹೆಸರು ಡಾಕ್ಟರ್ ಅದಿಲ್ ಅಹಮದ್ ಅಂತ, ಡಾಕ್ಟರ್ ಅದೀರ್ ಅಹಮದ್ ಅಂತ ಹೇಳಿ. ನೀವು ಯೋಚನೆ ಮಾಡಿ, ಈತನು ಕೂಡ ವೈದ್ಯ. ಮೊದಲು ಉತ್ತರ ಪ್ರದೇಶದ ಒಂದು ಭಾಗದಲ್ಲಿ ಆತ ವೈದ್ಯನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಅದಾದ ಬಳಿಕ ಆತ ಅನಂತನಾಗ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯನಾಗಿ ಆತ ಕೆಲಸವನ್ನ ಮಾಡ್ತಾ ಇದ್ದ. ಮೊದಲು ಆತನನ್ನ ಅರೆಸ್ಟ್ ಮಾಡಲಾಗುತ್ತೆ ಆ ಪೋಸ್ಟರ್ಗೆ ಸಂಬಂಧಪಟ್ಟ ಹಾಗೆ. ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ಸ್ವತಃ ಅಧಿಕಾರಿಗಳೇ ಬೆಚ್ಚು ಬೀಳ್ತಾರೆ. ಕಾರಣ, ಆತನ ಲಾಕರ್ನಲ್ಲಿ A K forty seven gun ಪತ್ತೆ ಆಗತ್ತೆ. ವೈದ್ಯ ಎಷ್ಟೋ ಜನರ ಜೀವವನ್ನ ಉಳಿಸ್ತಾ ಇದ್ದೆ ಅಂತ ಸೋಗಿನಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದಂಥವನು. ಆತ ಜನರ ಜೀವವನ್ನ ತೆಗೆಯುವಂತಹ A K forty seven gun ಅನ್ನ ತನ್ನ ಲಾಕರ್ನಲ್ಲಿ ಇಟ್ಕೊಂಡಿದ್ದ ವೈದ್ಯ. ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಈತ ಅವಿದ್ಯಾವಂತನಲ್ಲ, ಏನು ತಿಳ್ಕೊಳ್ಳದೆ ಇರುವಂಥವನಲ್ಲ, ಏನು ಗೊತ್ತಿಲ್ಲದೆ ಇರುವಂಥವನಲ್ಲ, ಅಮಾಯಕನಲ್ಲ, ಈಸಿಯಾಗಿ ಬ್ರೈನ್ ವಾಶ್ ಆಗುವಂತ ವ್ಯಕ್ತಿಯೂ ಕೂಡ ಅಲ್ಲ. ಚೆನ್ನಾಗಿ ಮೆಡಿಕಲ್ ಕಾಲೇಜಿನಲ್ಲಿ ಓದ್ಕೊಂಡು ವೈದ್ಯಕೀಯ ಪದವಿಯನ್ನ ಪಡ್ಕೊಂಡು ಸುದೀರ್ಘ ಅವಧಿಯವರೆಗೆ ವೈದ್ಯನಾಗಿ ಕೆಲಸವನ್ನ ಮಾಡ್ತಾ ಇದ್ದು ಅಂತಿಮವಾಗಿ ಇಂಥದೊಂದು ಕೃತ್ಯವನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ ಈತ. ಹಿರಿಯ ವೈದ್ಯನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಈ ಕಾಡುವಂತಹ ಪ್ರಶ್ನೆ ಅಂದ್ರೆ, ಈತನಿಂದ ಟ್ರೀಟ್ಮೆಂಟ್ ತೆಗೆದುಕೊಂಡಂತವರ ಕತೆ ಏನೇನಾಗಿದೆಯೋ, ಈತ ನಿಜವಾಗ್ಲೂ ಪ್ರಾಣವನ್ನ ಉಳಿಸಬೇಕು ಎನ್ನುವ ಕಾರಣಕ್ಕಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ನೋ ಅಥವಾ ಪ್ರಾಣವನ್ನ ತೆಗಿಬೇಕು ಎನ್ನುವಂತ ಉದ್ದೇಶಕ್ಕಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ನೋ ಒಂದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈತನನ್ನ ಅರೆಸ್ಟ್ ಮಾಡ್ತಾರೆ, ಚೆನ್ನಾಗಿ ತದುಕ್ತಾರೆ. ಆಗ ಇನ್ನಿಬ್ರು ಹೆಸರನ್ನ ಈತ ಬಾಯ್ ಬಿಡ್ತಾನೆ. ಅವ್ರು ಯಾರು ಅಂದ್ರೆ, ಒನ್ಸ್ ಅಗೇನ್ ಅವರು ಕೂಡ ವೈದ್ಯರೇ. ಈ ಹರಿಯಾಣದ ಫರೀದಾಬಾದ್ ಭಾಗದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ರು. ಓರ್ವ ಒಂದು ದೊಡ್ಡ ವಿವಿ ವಿವಿ ಕ್ಯಾಂಪಸ್ ನಲ್ಲಿ ಇರುವಂತಹ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಹಾಗೆ ಆತನ ಸ್ನೇಹಿತೆ, ಆಕೆ ಹೆಸರು ಡಾಕ್ಟರ್ ಶಹೀನ್ ಅಂತ ಹೇಳಿ, ಮಹಿಳಾ ವೈದ್ಯೆ ಶಹೀನ್ ಅಂತ ಹೇಳಿ, ಆಕೆಯನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಆಕೆಯ ಬಳಿಯೂ ಕೂಡ ಒಂದು ಗನ್ ಪತ್ತೆ ಆಗತ್ತೆ. ಶಹೀನ್ ಎನ್ನುವಂತ ವೈದ್ಯ ಬಳಿ ಗನ್ ಪತ್ತೆ ಆಗತ್ತೆ. ಹಾಗೆ ಬಹಳ ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ, ಆತ ಇದ್ನಲ್ಲ, ಮತ್ತೊಬ್ಬ ಡಾಕ್ಟರ್ ಇದ್ನಲ್ಲ ಈ ಫರೀದಾಬಾದ್ನವನು, ಆತನ ಆಸ್ಪತ್ರೆಯಲ್ಲಿ, ಆತ ಕೆಲಸ ಮಾಡ್ತಿದ್ದಂತ ಆಸ್ಪತ್ರೆಯಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕ ಪತ್ತೆಯಾಗತ್ತೆ. ಒಬ್ಬ ಡಾಕ್ಟರ್ ತನ್ನ ಲಾಕರ್ನಲ್ಲಿ A K forty seven gun ಇಟ್ಕೊಳ್ತಾನೆ. ಮತ್ತೊಬ್ಬ ಡಾಕ್ಟರ್, ಆತನ ಮುಜಾಹಿದ್ ಅಂತಾನೆ ಅವನ ಹೆಸರು ಬರುತ್ತೆ, ಮತ್ತೊಬ್ಬ ಡಾಕ್ಟರ್ ತನ್ನ ಆಸ್ಪತ್ರೆಯಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕಗಳನ್ನ ಇಟ್ಕೊಂಡಿರ್ತಾನೆ. ಏನ್ ಹೇಳಬೇಕು? ನಾನು ಮತ್ತೆ ಮತ್ತೆ ಅದೇ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಪುಲ್ವಾಮಾದಲ್ಲಿ ಅರವತ್ತು ಕೆಜಿ ಆರ್ಡಿಎಕ್ಸ್ ಅನ್ನ ಬಳಸಿದ್ರು. ಇಲ್ಲಿ ಈತ ತನ್ನ ಆಸ್ಪತ್ರೆಯಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕವನ್ನ ಇಟ್ಕೊಂಡಿದ್ದ. ನೀವು ಯೋಚನೆ ಮಾಡಿ, ಆ ಸ್ಫೋಟಕ ಏನಾದ್ರೂ ಕೆಲಸಕ್ಕೆ ಬಂದಿದ್ರೆ ಏನ್ ಕತೆ ಆಗ್ತಿತ್ತು ಅಂತ ಹೇಳಿ. ಅದಾದ ಬಳಿಕ ಒಬ್ಬರಾದ ಬಳಿಕ ಒಬ್ರು ಬಾಯಿ ಬಿಡ್ತಾ ಹೋಗ್ತಾರೆ ಒಂದಷ್ಟು ಹೆಸರುಗಳು. ಒಟ್ಟಾರೆಯಾಗಿ ಎಂಟು ಮಂದಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಅದ್ರಲ್ಲಿ ಒಬ್ಬ ಏನೋ ಶಿಕ್ಷಕ ಎನ್ನುವಂತ ಮಾಹಿತಿಯು ಕೂಡ ಸಿಗ್ತಾ ಇದೆ. ಉಳಿದವರೆಲ್ಲರೂ ಕೂಡ ವೈದ್ಯರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಉಳಿದವರೆಲ್ಲರೂ ಕೂಡ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಒಟ್ಟಾರೆಯಾಗಿ ಇವರೆಲ್ಲರ ಬಳಿಯಿಂದ ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕ, A K forty seven gun, ಚಿಕ್ಕ ಪುಟ್ಟ ಪಿಸ್ತೂಲ್, ಹೀಗೆ ಬೇರೆ ಬೇರೆ ಒಂದಷ್ಟು ವಿಧ್ವಂಸಕ ಕೃತ್ಯಕ್ಕೆ ಬಳಸುವಂತ ವಸ್ತುಗಳು, ಇದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇದು ದೇಶದಲ್ಲಿ ನಡೆದಂತ ಅತಿ ದೊಡ್ಡ ಕಾರ್ಯಾಚರಣೆ. ಇಲ್ಲಿ ಇರುವಂತ ಎರಡು ಪ್ರಶ್ನೆ ಅಂದ್ರೆ, ಒಂದು, ಈ ವಿದ್ಯಾವಂತರೇ ಯಾಕೆ ಹೀಗಾಗ್ತಾ ಇದ್ದಾರೆ? ಈ ವೈದ್ಯಕೀಯ ಹುದ್ದೆಯಲ್ಲಿರುವಂತವರು ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದು ಇರುವಂತವ್ರು ಯಾಕೆ ಇಂಥ ಕೃತ್ಯವನ್ನ ಎಸಗ್ತಾ ಇದ್ದಾರೆ? ಇವರನ್ನ ಆರಾಮಾಗಿ ಅಂತೂ ಬ್ರೈನ್ ವಾಶ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವುದೋ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಮತ್ತೊಂದು ಮಗದೊಂದು ಅಂದ್ರೆ ಆರಾಮಾಗಿ ಬ್ರೈನ್ ವಾಶ್ ಮಾಡ್ಬಿಡ್ತೀವಿ ಅನ್ನುವಂಥ ಅಮಾಯಕರಂತೂ ಅಲ್ಲ. ಅಂದ್ರೆ ಇವರೆಲ್ಲರ ಇಂಟೆನ್ಷನ್ ವೆರಿ ವೆರಿ ಕ್ಲಿಯರ್. ತಾವು ಹುಟ್ಟಿ ಬೆಳೆದ ಯಾವ ದೇಶದ ಅನ್ನವನ್ನ ತಿಂತಾ ಇದ್ದೀವಿ, ಯಾವ ದೇಶದ ನೀರನ್ನ ಕುಡಿತಾ ಇದ್ದೀವಿ, ಆ ದೇಶದ ಬಗ್ಗೆ ಯಾವುದೇ ಪ್ರೀತಿ ಮಮತೆ ಇನ್ನೊಂದು ಮಗದೊಂದು ಯಾವುದೂ ಕೂಡ ಇಲ್ಲ. ಇವರ ತಲೆಯಲ್ಲಿ ಬಹಳ ಸ್ಪಷ್ಟವಾಗಿದೆ, ಇನ್ನೇನೋ ಮಾಡಬೇಕು, ಇನ್ನೇನೋ ಎಸಗಬೇಕು, ಅಥವಾ ಅದೊಂದು ಧರ್ಮಾಂಧತೆಯೋ ಅಥವಾ ಯಾವುದೋ ಒಂದು ಆ ಮನಸ್ಥಿತಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಾರೆ ಅನ್ನೋದಂತೂ ಬಹಳ ಸ್ಪಷ್ಟ. ಹಾಗೆ ಇನ್ನೊಂದು ಅಷ್ಟು ವಿಚಾರಗಳು ಕೂಡ ರಿವೀಲ್ ಆಗಿದೆ. ಇವರೆಲ್ಲರನ್ನೂ ಕೂಡ ಪಾಕಿಸ್ತಾನ ಹಾಗೆ ಬೇರೆ ಬೇರೆ ದೇಶದಲ್ಲಿ ಇರುವಂತ ಒಂದಷ್ಟು ವಿಧ್ವಂಸಕ ಸಂಘಟನೆಗಳು ಕಂಟ್ರೋಲ್ ಮಾಡ್ತಾ ಇದ್ವು ಅಂತ ಹೇಳಿ. ಅಂದ್ರೆ ಬೇರೆ ಬೇರೆ ದೇಶದಲ್ಲಿ ಇದ್ಕೊಂಡು ಭಾರತದ ಒಳಗೆ ಇರುವಂತವರನ್ನ ಭಾರತದ ವಿರುದ್ಧವೇ ಎತ್ತಿ ಕಟ್ಟುವಂತ ಕೆಲಸ ಅಥವಾ ಭಾರತ ವಿರುದ್ಧವೇ ಚೂ ಬಿಡುವಂತ ಕೆಲಸವನ್ನ ವಿದೇಶಿ ಶಕ್ತಿಗಳು ಒಂದಷ್ಟು ಮಾಡ್ತಾ ಇದ್ವು ಅನ್ನುವಂತ ಕ್ಲಾರಿಟಿ ಅಥವಾ ಸ್ಪಷ್ಟನೆ ಇದೀಗ ಸಿಗ್ತಾ ಇದೆ. ಇದು ಒಂದು ವಿಚಾರ. ಮತ್ತೊಂದಂದ್ರೆ, ನಾನು ಆಗ್ಲಿಂದ ಎಷ್ಟೆಲ್ಲ ಹೇಳಿದ್ದಕ್ಕೆ ಕಾರಣ ಈ ದೆಹಲಿಯ ಸ್ಫೋಟ್ಗೆ ಸಂಬಂಧ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ. ದೆಹಲಿಯ ಸ್ಫೋಟ ಈಗಾಗಲೇ ಇರುವಂತ ಅನುಮಾನ ಏನಪ್ಪಾ ಅಂದ್ರೆ, ಸ್ಫೋಟಕಗಳನ್ನ ಸಾಗಿಸುವಂತ ಸಂದರ್ಭದಲ್ಲಿ ಏನಾದ್ರೂ ಸ್ಫೋಟ ಆಗಿರಬಹುದಾ ಅಂತೇಳಿ. ಇಲ್ಲಿ ನೀವು ಯೋಚನೆ ಮಾಡಿ, ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ನನ್ನ ಪ್ರಕಾರ ಇವರೆಲ್ಲರೂ ಕೂಡ ಒಂದೇ ಗ್ಯಾಂಗ್ ಅಂತ ಅನ್ಸತ್ತೆ. ಇಲ್ಲಿ ಎರಡ್ ಸಾವಿರದ ಒಂಬೈನೂರು ಕೆಜಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ವಶಕ್ಕೆ ಸೋಮವಾರ ವಶಕ್ಕೆ ತೆಗೆದುಕೊಳ್ತಾ ಇದ್ದ ಹಾಗೆ ಸೋಮವಾರ ಸಂಜೆಯ ಸುಮಾರಿಗೆ, ಅಂದ್ರೆ ನಿನ್ನೆಯ ಸಂಜೆಯ ಸುಮಾರಿಗೆ ಇವರು ಆ ಸ್ಫೋಟಕಗಳನ್ನ ಬೇರೆ ಕಡೆಗೆ ಏನಾದರೂ ಸಾಗಿಸ್ತಾ ಇದ್ರ ತರಾತುರಿಯಲ್ಲಿ, ಗಡಿಬಿಡಿಯಲ್ಲಿ ಏನಾದರೂ ಬೇರೆ ಕಡೆಗೆ ಹೋಗಿ ನಾವು ಶೇಖರಿಸಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಳ್ತಾ ಇದ್ರ? ಆ ಸಂದರ್ಭದಲ್ಲಿ ಏನಾದರೂ ಈ ಸ್ಫೋಟ ಆಗಿರಬಹುದಾ? ಇವರೆಲ್ಲರೂ ಕೂಡ ಒಂದೇ ಗ್ಯಾಂಗ್ನವರ? ಈ ಪ್ರಶ್ನೆ ಇದೀಗ ಸಹಜವಾಗಿ ಉದ್ಭವ ಆಗ್ತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಅತಿ ದೊಡ್ಡ ಕಾರ್ಯಾಚರಣೆ ಒಂದು ಕಡೆಯಲ್ಲೇನೋ ಆಯ್ತು, ಆದ್ರೆ ದೆಹಲಿಯ ಸ್ಫೋಟವನ್ನ ತಪ್ಪಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.